ಇಂದಿನ ವೇಗಮಯ ಆಧುನಿಕ ಕಾಲದಲ್ಲೂ ಮಕ್ಕಳ ಜೀವನವನ್ನು ಅರ್ಥಪೂರ್ಣವಾಗಿ ರೂಪಿಸುವ ಪವಿತ್ರ ತಾಣವಾಗಿ ಶಂಕರ ಗುರುಕುಲವು ರೂಪುಗೊಂಡಿದೆ. ಇಲ್ಲಿ ಮಕ್ಕಳು ಶೈಕ್ಷಣಿಕ ಸಾಧನೆಯ ಜೊತೆಗೆ ಆಂತರಿಕ ಅರಿವು ಹಾಗೂ ಮೌಲ್ಯಗಳನ್ನು ಸಹಜವಾಗಿ ಬೆಳೆಸಿಕೊಳ್ಳುತ್ತಾರೆ. ಪರಂಪರೆ ಮತ್ತು ಸಂಪ್ರದಾಯಗಳೊಂದಿಗೆ ಶಿಕ್ಷಣವು ಧರ್ಮಜ್ಞಾನ ಮತ್ತು ಜೀವನದ ಉದ್ದೇಶವನ್ನು ಅರಿಯುವ ಸುಂದರ ಪಯಣವಾಗುತ್ತದೆ. ಶಂಕರ ಗುರುಕುಲಕ್ಕೆ ಸ್ವಾಗತ.
ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ.
ದಕ್ಷಿಣಾಮ್ನಾಯ ಶ್ರೀ ಶೃಂಗೇರಿ ಶಾರದಾ ಪೀಠದ ಉಭಯ ಜಗದ್ಗುರುಗಳ ಕೃಪಾಶೀರ್ವಾದ ಮತ್ತು ಮಾರ್ಗದರ್ಶನದಿಂದ ಹಾಗೂ ಬ್ರಹ್ಮೀಭೂತ ಪರಮ ಪೂಜ್ಯ ಶ್ರೀ ಪರಮಾನಂದ ಭಾರತೀ ಸ್ವಾಮಿಗಳ ದಿವ್ಯಾಶೀರ್ವಾದದಿಂದ ಶಂಕರ ಗುರುಕುಲವು ಶೋಭಕೃನ್ನಾಮ ಸಂವತ್ಸರ ಅಂದರೆ 2023ರಲ್ಲಿ ಬೆಂಗಳೂರಿನ ಬಸವನಗುಡಿಯಲ್ಲಿ ಪ್ರಾರಂಭವಾಯಿತು. ನಂತರ ಪರಮಾನಂದ ಭವನ ಎಂಬ ಗುರುಕುಲದ ನೂತನ ಕಟ್ಟಡವು ಕುಣಿಗಲ್ ತಾಲೂಕಿನ ಉಂಗ್ರ ಗ್ರಾಮದ ಪ್ರಶಾಂತವಾದ ವಾತಾವರಣದಲ್ಲಿ ನಿರ್ಮಾಣಗೊಂಡು ವಿಶ್ವಾವಸುನಾಮ ಸಂವತ್ಸರ ಅಂದರೆ 2025ರಲ್ಲಿ ದಕ್ಷಿಣಾಮ್ನಾಯ ಶ್ರೀ ಶೃಂಗೇರಿ ಶಾರದಾ ಪೀಠದ ಸನ್ನಿಧಾನಂಗಳವರಾದ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತೀ ಮಹಾಸ್ವಾಮಿಗಳ ಅಮೃತಹಸ್ತದಿಂದ ಉದ್ಘಾಟನೆಗೊಂಡಿತು.
ಶ್ರೀ ಗಣೇಶ ಶಾರದಾ ಚಂದ್ರಮೌಳೀಶ್ವರ ಗುರುಭ್ಯೋ ನಮಃ. ಸನಾತನ ಧರ್ಮವು ನಮ್ಮ ಭಾರತ ವರ್ಷದ ಒಂದು ಜೀವಾಳ. ಅನಾದಿ ಕಾಲದಿಂದಲೂ ಇರುವಂತಹ ಸನಾತನ ಧರ್ಮವು ನಮ್ಮ ಗುರುಕುಲಗಳ ಮೂಲಕ ಪ್ರತಿಬಿಂಬಿಸ್ತಾ ಇದ್ದವು. ಬಹಳಷ್ಟು ಕಾಲದಿಂದಲೂ ಇದ್ದಂತಹ ಈ ಗುರುಕುಲಗಳು ಕಾರಣಾಂತರಗಳಿಂದ ನಶಿಸಿದವು. ಆದರೆ ಭಗವದ್ ಅನುಗ್ರಹದಿಂದ ಇತ್ತೀಚೆಗೆ ನಮ್ಮ ಎಲ್ಲ ಗುರುಕುಲಗಳ ವೈದಿಕ ಪರಂಪರೆಯ ಪುನರುತ್ಥಾನ ಆಗ್ತಾ ಇದೆ. ಅಂತಹ ಒಂದು ಗುರುಕುಲ ಯಾವ ಗುರುವಿಗೂ ಮತ್ತು ಶಿಷ್ಯನಿಗೂ ಅವಿನಾಭಾವ ಸಂಬಂಧದಿಂದ ಈ ಸನಾತನ ವೈದಿಕ ಧರ್ಮದ ವೇದ ಪುರಾಣ ಇತಿಹಾಸ ಏನು ವಿಜ್ಞಾನ ಇದೆಯೋ ಅದೆಲ್ಲವನ್ನೂ ಕೂಡ ಗುರು ಶಿಷ್ಯ ಪರಂಪರೆಯಿಂದ ಅವಿಚ್ಛಿನ್ನವಾಗಿ ಸಾಂಪ್ರದಾಯಿಕವಾಗಿ ಪಸರಿಸುತ್ತಿರೋದು ಗುರುಕುಲಗಳಿಂದ. ಅಂತಹ ಒಂದು ಗುರುಕುಲವೇ ಶಂಕರ ಗುರುಕುಲಂ.
ಶ್ರೀ ಗುರುಭ್ಯೋ ನಮಃ. ಶಂಕರ ಗುರುಕುಲದ ವಿದ್ಯಾರ್ಥಿಗಳು ಬರೀ ಪಾಠವಾಗದೆ ಅವರ ಧೀಶಕ್ತಿ, ಸ್ಪಷ್ಟತೆ ಮತ್ತು ರಾಷ್ಟ್ರಭಾವನೆಯ ಉದ್ದೀಪನಗೊಳಿಸುವಂಥ ಅಪರೂಪದ ಗುರುಕುಲವಾಗಿದೆ. ನಮ್ಮ ಸನಾತನ ಧರ್ಮದ ಮೂಲಸ್ತಂಭವಾದ ವೇದ, ಸಂಸ್ಕೃತ, ಶಾಸ್ತ್ರ, ಸ್ವಾಸ್ಥ್ಯ ಮತ್ತು ರಾಷ್ಟ್ರೀಯತೆ ಎನ್ನುವ ಆಧಾರ ಸ್ತಂಭದ ಮೇಲೆ ಶಿಕ್ಷಣ ಕ್ರಮವನ್ನು ರೂಪಿಸಲಾಗಿದೆ. ವೇದಮೇವ ಜಪೇನ್ನಿತ್ಯಂ ಯಥಾಕಾಲ ಮತಂತ್ರಿತಃ ನಹ್ಯಸ್ಯಾಹುಃ ಪರೋಧರ್ಮಃ ಅಪಧರ್ಮೋ ನ ಉಚ್ಯತೆ ಎಂಬ ಆರ್ಷವಾಣಿಯಂತೆ ವಿದ್ಯಾರ್ಥಿಗಳು ತಮ್ಮ ಸ್ವಶಾಖಾಧ್ಯಯನವನ್ನು ಸಂಧ್ಯಾವಂದನೆ, ಅಗ್ನಿಕಾರ್ಯ ಇತ್ಯಾದಿಗಳ ಜೊತೆಯಲ್ಲಿ ಅಧ್ಯಯನ ಕ್ರಮವನ್ನು ಇಲ್ಲಿ ರೂಪಿಸಲಾಗಿದೆ. ನಮ್ಮ ಪರಂಪರೆಯ ಅವಗಾಹನೆಗೆ ಬೇಕಾಗಿರುವ ಸಂಸ್ಕೃತವನ್ನು ಅಷ್ಟಾಧ್ಯಾಯಿ ಸೂತ್ರಪಾಠ, ಅಮರಕೋಶ ಇತ್ಯಾದಿಗಳನ್ನು ಜೊತೆಯಲ್ಲಿ ಅಧ್ಯಯನಕ್ಕೆ ನಾವು ಅವಕಾಶ ಮಾಡಿರುತ್ತೇವೆ. ಆಯುರ್ವೇದ ಶಾಸ್ತ್ರದ ಮೂಲ ಗ್ರಂಥವಾದ ಅಷ್ಟಾಂಗ ಹೃದಯ ಮತ್ತು ಯೋಗಾಭ್ಯಾಸದ ಜೊತೆಗೆ ಕೃಷಿ, ಗೋಸೇವೆ, ರಾಮಾಯಣ ಭಾರತಾದಿ ಗ್ರಂಥಗಳ ಪರಿಚಯ, ದರ್ಶನಶಾಸ್ತ್ರ, ಧರ್ಮಶಾಸ್ತ್ರ ಮತ್ತು ಪ್ರಯೋಗ ಇತ್ಯಾದಿಗಳನ್ನು ಪಾಠಕ್ರಮದಲ್ಲಿ ಜೋಡಿಸಲಾಗಿದೆ. ಇದರ ಜೊತೆ ಜೊತೆಗೆ ಸಂಭಾಷಣೆ ಮತ್ತು ವ್ಯವಹಾರಕ್ಕೆ ಬೇಕಾಗಿರುವ ಆಂಗ್ಲ ಭಾಷೆ ಮತ್ತು ಪ್ರಕೃತಿಯ ವಿಜ್ಞಾನ, ಗಣಕಯಂತ್ರ ಮತ್ತು ವೈದಿಕ ಗಣಿತ ಇತ್ಯಾದಿಗಳನ್ನು ಸಹ ಇಲ್ಲಿ ಉತ್ಕೃಷ್ಟ ಮಟ್ಟದಲ್ಲಿ ನಾವು ಪಾಠ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ಕಲ್ಪಿಸಲಾಗುತ್ತಿದೆ.
ನಮಸ್ತೆ. ಶಾಸ್ತ್ರದಲ್ಲಿ ಹೇಳಿರುವಂತೆ ತಸ್ಮಾತ್ ಏಕಾಂತೇನ ಗುರುಕುಲೇ ವಸೇತ. ಇದರ ಅರ್ಥ ಏನೆಂದರೆ, ವಿದ್ಯಾರ್ಥಿಗಳು ಸಮರ್ಪಿತ ಮನೋಭಾವದಿಂದ ಗುರುಕುಲದಲ್ಲಿ ವಾಸಿಸಬೇಕು. ಮಕ್ಕಳಿಗೆ ಒಂದೇ ಸ್ಥಳದಲ್ಲಿ ವಾಸಿಸಿ ಕಲಿಯುವ ಅವಕಾಶ ದೊರಕುವಾಗ ಅವರು ಸಂಪೂರ್ಣವಾಗಿ ಶಿಸ್ತಿನ ಅಭ್ಯಾಸ, ನೈತಿಕ ಚರಿತ್ರೆ ಮತ್ತು ಭಾವನಾತ್ಮಕ ಬೆಳವಣಿಗೆಯಲ್ಲಿ ಬೆಳೆಯುತ್ತಾರೆ. ನಗರದ ತೊಂದರೆಗಳಿಂದ ದೂರ ಇರುವ ವಾಸ್ತವಿಕ ವ್ಯವಸ್ಥೆ ವಿದ್ಯಾರ್ಥಿಗಳಿಗೆ ಶ್ರದ್ಧೆ, ಅಧ್ಯಯನಶೀಲತೆ ಮತ್ತು ಆತ್ಮವಿಶ್ವಾಸವನ್ನು ಸುಧಾರಿಸುವ ಶಾಂತಿವಂತ ವಾತಾವರಣವನ್ನು ನೀಡುತ್ತದೆ. ಛಾಂದೋಗ್ಯೋಪನಿಷತ್ತಲ್ಲಿ ಆಹಾರ ಶುದ್ಧಿ ಸತ್ವಶುದ್ಧಿ ಎಂದು ಹೇಳಿದೆ. ಶುದ್ಧ ಆಹಾರವು ಶುದ್ಧ ಮನಸ್ಸನ್ನು ಸೃಷ್ಟಿಸುತ್ತದೆ. ಶುದ್ಧ ಮನಸ್ಸು ದೃಢ, ಸ್ಥಿರ ಮತ್ತು ಶ್ರದ್ಧೆ ಕಲಿಕೆಯನ್ನು ನಿರ್ಮಿಸುತ್ತದೆ. ನಮ್ಮ ಗುರುಕುಲದಲ್ಲಿ ಆಹಾರವು ಕೇವಲ ಪೋಷಣೆಯಲ್ಲ, ಇದು ಶಿಕ್ಷಣದ ಭಾಗವಾಗಿರುತ್ತದೆ. ಪ್ರತಿಯೊಂದು ಊಟವು ತಾಜಾ, ಸರಳ ತತ್ವಗಳಿಂದ ತಯಾರಿಸುತ್ತದೆ. ಆಹಾರವು ಸ್ವಚ್ಛ, ಲಘು ಮತ್ತು ಶಕ್ತಿವರ್ಧಕವಾಗಿರುತ್ತದೆ. ಕಾಲಕ್ರಮೇಣ ಮಕ್ಕಳು ಆರೋಗ್ಯಕರ ಆಹಾರದ ಅಭ್ಯಾಸಗಳನ್ನು ರೂಪಿಸುತ್ತಾರೆ. ಇದು ಅವರ ದೀರ್ಘಕಾಲಿಕ ಜೀವನ ಶೈಲಿಯನ್ನು ನೇರವಾಗಿ ರೂಪಿಸುತ್ತದೆ. ನಮ್ಮ ಗುರುಕುಲದಲ್ಲಿ ಸ್ವಯಂ ಸೇವಕರ ನಿಷ್ಠೆ ಮತ್ತು ಶ್ರಮ ಇಲ್ಲಿನ ಪರಿಸರವನ್ನು ಜೀವಂತವಾಗಿಸುತ್ತದೆ. ಪ್ರತಿ ಶಿಷ್ಯನಿಗೆ ಪ್ರೀತಿ ಮತ್ತು ಸೇವೆಯಿಂದ ಬೆಂಬಲ ದೊರೆಯುವ ಸ್ಥಳವೇ ನಮ್ಮ ಶಂಕರ ಗುರುಕುಲ.
ಶ್ರೀ ಗುರುಭ್ಯೋ ನಮಃ. ನಮ್ಮ ಶಂಕರ ಗುರುಕುಲವು ಬೆಂಗಳೂರಿನಿಂದ ಸುಮಾರು 100 ಕಿಲೋಮೀಟರ್ ದೂರದಲ್ಲಿರುವ ಉಂಗ್ರಾ ಎಂಬ ಗ್ರಾಮದಲ್ಲಿ ಶಿಂಷಾ ನದಿಯ ತಟದಲ್ಲಿ ನಿರ್ಮಾಣಗೊಂಡಿದೆ. ನಾವು ಎರಡು ಹಂತದ ನಿರ್ಮಾಣ ಕಾರ್ಯಕ್ಕೆ ಯೋಜನೆ ರೂಪಿಸಿದ್ದೆವು. ಶೃಂಗೇರಿ ಶಾರದಾಂಬೆ ಹಾಗೂ ಜಗದ್ಗುರುಗಳ ಆಶೀರ್ವಾದದಿಂದ ಹಾಗೂ ದಾನಿಗಳ ಸಹಕಾರದಿಂದ ಮೊದಲ ಹಂತ ಪೂರ್ಣಗೊಂಡಿದೆ. ಮೊದಲ ಹಂತದಲ್ಲಿ ಸುಮಾರು 100 ವಿದ್ಯಾರ್ಥಿಗಳ ವಸತಿಗೆ ಅನುಕೂಲ ಮಾಡುವಂತಹ ಈ ಪರಮಾನಂದ ಭವನ ತಲೆ ಎತ್ತಿ ನಿಂತಿದೆ. ಇದರ ಜೊತೆಯಲ್ಲಿ ನಮ್ಮ ಕಾರ್ಯಕರ್ತರ ವಾಸ್ತವ್ಯಕ್ಕೆ ಸೇವಾ ಸದನ ಹಾಗೂ ಅಧ್ಯಾಪಕರ ವಾಸ್ತವ್ಯಕ್ಕೆ ಗುರುಸದನ ನಿರ್ಮಾಣವಾಗಿವೆ. ಇತ್ತೀಚೆಗೆ ದೊಡ್ಡ ಯಾಗಗಳನ್ನು ಮಾಡಬಹುದಾದಂತಹ ಯಾಗಶಾಲೆಯ ನಿರ್ಮಾಣ ಪೂರ್ಣಗೊಂಡಿದೆ. ಹಾಗೆಯೇ ಗೋಪಾಲಕರ ಹಾಗೂ ಕೃಷಿಕರ ವಾಸ್ತವ್ಯಕ್ಕೆ ಅನುಕೂಲ ಸಹ ಮಾಡಿಕೊಡಲಾಗಿದೆ. ಇಲ್ಲಿ ಸ್ವಾವಲಂಬನೆಗಾಗಿ ಸೂರ್ಯ ವಿದ್ಯುತ್ ಘಟಕ ಹಾಗೂ ಕಟ್ಟಿಗೆಯಿಂದ ಕಾರ್ಯನಿರ್ವಹಿಸುವ ಸ್ಟೀಮ್ ಬಾಯ್ಲರ್ ಕೂಡ ಅಳವಡಿಸಿದ್ದೇವೆ. ಮಾತೃಧಾಮ ಎಂಬ ಗೋಶಾಲೆಯಲ್ಲಿ 20 ದೇಸಿ ಹಸುಗಳಿವೆ. ಇಲ್ಲಿ ನಿರ್ಮಾಣವಾಗಿರುವ ಪ್ರತಿಯೊಂದು ಕಟ್ಟಡವೂ ಕೂಡ ಗುರುಗಳ ಆಶೀರ್ವಾದ, ಕಾರ್ಯಕರ್ತರ ಶ್ರದ್ಧೆ ಹಾಗೂ ದಾನಿಗಳು ನಮ್ಮಲ್ಲಿಟ್ಟಿರುವ ನಂಬಿಕೆಯನ್ನು ಸೂಚಿಸುತ್ತವೆ.
ಶಂಕರ ಗುರುಕುಲದ ಕಾರ್ಯಪ್ರವೃತ್ತಿಗೆ ಮಾರ್ಗದರ್ಶನ ನೀಡುವ ವೇದಶಾಸ್ತ್ರ ವಿದ್ವಾಂಸರು ಹಾಗೂ ಸಮಾಜ ಸೇವೆಯಲ್ಲಿ ನಿರತರಾಗಿರುವ ಗಣ್ಯರಿಂದ ಕೂಡಿದ ಗೌರವಾನ್ವಿತ ಸಲಹಾ ಮಂಡಳಿಯು ನಮ್ಮ ಬಲವಾಗಿದೆ. ಶಂಕರ ಗುರುಕುಲವು ಅಭಿವೃದ್ಧಿಯ ಪಥದಲ್ಲಿದ್ದು ವಿದ್ಯಾರ್ಥಿಗಳ ಸಂಖ್ಯೆಯು ವೃದ್ಧಿಸುತ್ತಿದೆ. ಗುರುಕುಲವು ಎಲ್ಲಾ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಜೊತೆಗೆ ಸಾತ್ವಿಕ ಆಹಾರ ಮತ್ತು ವಸತಿ ವ್ಯವಸ್ಥೆಗಳನ್ನು ಸಂಪೂರ್ಣ ಉಚಿತವಾಗಿ ನೀಡುತ್ತಾ ಮುನ್ನಡೆಯುತ್ತಿದೆ. ಅಷ್ಟೇ ಅಲ್ಲದೆ ಮುಂದಿನ ದಿನಗಳಲ್ಲಿ ಸಮಾಜದ ಎಲ್ಲಾ ವರ್ಗದವರನ್ನು ಶ್ರೇಯೋಮಾರ್ಗದಲ್ಲಿ ಮುನ್ನಡೆಸಲು ಶಿಕ್ಷಕ ತರಬೇತಿ ಕಾರ್ಯಕ್ರಮಗಳು ಹಾಗೂ ಶಿಬಿರಗಳನ್ನು ಆಯೋಜಿಸಲಿದ್ದೇವೆ. ಈ ನಿಟ್ಟಿನಲ್ಲಿ ದಿನನಿತ್ಯದ ಕಾರ್ಯಾಚರಣೆಗೆ ಬೇಕಾದ ಆಹಾರ ಧಾನ್ಯಗಳು, ಗೋಶಾಲೆಯ ನಿರ್ವಹಣೆ ಹಾಗೂ ಗೋಮಾತೆಯ ಆಹಾರ, ಆಚಾರ್ಯರ ಗೌರವಧನ ಮತ್ತು ವಿದ್ಯಾಭ್ಯಾಸಕ್ಕೆ ಬೇಕಾದ ಉಪಕರಣಗಳ ಅವಶ್ಯಕತೆ ನಿರಂತರವಾಗಿದೆ. ಅಷ್ಟೇ ಅಲ್ಲದೆ ಮುಂದೆ ಗುರುಕುಲದಲ್ಲಿ ಸೇವೆ ಸಲ್ಲಿಸಲು ಬರಲಿರುವ ಆಚಾರ್ಯರಿಗೆ ಸೂಕ್ತ ವಸತಿ ವ್ಯವಸ್ಥೆಯನ್ನು ಕಲ್ಪಿಸಬೇಕಾಗಿದೆ. ಈ ಮಹತ್ವದ ಧಾರ್ಮಿಕ ಹಾಗೂ ಶೈಕ್ಷಣಿಕ ಕಾರ್ಯಕ್ರಮದಲ್ಲಿ ಸದ್ಭಾವನೆಯುಳ್ಳ ಎಲ್ಲರಿಗೂ ಸಹಭಾಗಿಯಾಗುವ ಅವಕಾಶವಿದೆ. ಅನ್ನದಾನ, ವಿದ್ಯಾದಾನ, ಗೋಗ್ರಾಸ ಸೇವೆ ಸೇರಿದಂತೆ ಹಲವು ರೂಪಗಳಲ್ಲಿ ನೀವು ಈ ಕಾರ್ಯಕ್ಕೆ ಕೈಜೋಡಿಸಬಹುದು. ಜೊತೆಗೆ ಸಮಾಜದಲ್ಲಿ ಶಂಕರ ಗುರುಕುಲದ ಕುರಿತು ಅರಿವು ಮೂಡಿಸುವುದು ಹಾಗೂ ನೂತನ ವಿದ್ಯಾರ್ಥಿಗಳ ಅನ್ವೇಷಣೆಗೆ ನೆರವಾಗುವುದು ಮಹತ್ತರ ಸಹಕಾರವಾಗುತ್ತದೆ. ನಿಮ್ಮ ಬೆಂಬಲದಿಂದ ಈ ಪ್ರಾಚೀನ ಗುರುಕುಲ ಪರಂಪರೆಯು ಪುನರುಜ್ಜೀವನಗೊಂಡು ಮುಂದಿನ ಪೀಳಿಗೆಗೆ ಮಾರ್ಗದರ್ಶನ ಮಾಡಲಿದೆ ಎಂಬುದು ನಮ್ಮ ವಿಶ್ವಾಸವಾಗಿದೆ.
समानमाशाते वेनन्दानप्रयच्छतः धृतव्रताय दाशुषे।